ರಾಜ್ಯ ಸರ್ಕಾರ ವಿವಿಗಳನ್ನು ಮುಚ್ಚುವ ಹೊಸ ಭಾಗ್ಯ ಕೊಡುತ್ತಿದೆ ಎಂದು ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್. ಅಶೋಕ್ ಹೇಳಿದ್ದಾರೆ.
ನಮ್ಮ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ, ಫ್ರೀ ಯಾಕೆ ಕೊಡಬೇಕು, ಫ್ರೀ ಯಾಕೆ ಕೊಡಬೇಕು, ಜೀವನ ಕೊಡಬೇಕಂತ. ಹಂಗೆ ಈಗ ಈ ಇದು ಕೊಡ್ತಾ ಇದ್ದಾರಲ್ಲ ವಿದ್ಯಾನಿಧಿ, ಈ ಗ್ರಾಜ್ಯುಯೇಟ್ಗಳು ಆಚೆ ಬರಲಿಲ್ಲ ಅಂದರೆ ವಿದ್ಯಾನಿಧಿನೇ ಕೂಡ ಸ್ಕೀಮ್ ಬರಲ್ಲ. ಎಂಥ ಖತರ್ನಾಕ್ ಆದ್ಮಿಗಳು ಇವರು ಕಾಂಗ್ರೆಸ್. ಗ್ರಾಜ್ಯುಯೇಟ್ಗಳು ಇಲ್ಲ ಅಂದ್ರೆ ಕೂಡ ಬರಲ್ಲ. ಅದಕ್ಕೆ ಬರಬಾರ್ದು ಅಂದ್ರೆ ಏನೋ ವಿಶ್ವವಿದ್ಯಾಲಯ ಎಲ್ಲ ಮುಚ್ಚಾಕ್ಬಿಡು, ಮೇಯ್ನ್ ಭಾಗ ಮೇಯ್ನ್ಗೆ ಬೀಗ ಹಾಕ್ಬಿಟ್ಟವ್ರು ಇವರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾರಿ ಕಣ್ಣು ಹೋರಿ ಮೇಲೆ ಅನ್ನುವಂತೆ ಸಿದ್ದರಾಮಯ್ಯ ಕಣ್ಣು ವಿವಿಗಳ ಮೇಲೆ ಬಿದ್ದಿದೆ. ಒಂಬತ್ತು ವಿವಿಗಳನ್ನು ಮುಚ್ಚಲು ಹೊರಟಿರುವ ಸರ್ಕಾರದ ನಿರ್ಧಾರವನ್ನು ಬಿಜೆಪಿ ಬಲವಾಗಿ ವಿರೋಧಿಸುತ್ತದೆ. ಉನ್ನತ ಶಿಕ್ಷಣ ವಲಯದಲ್ಲಿ ಸಾಕಷ್ಟು ಸಮಸ್ಯೆಗಳಿವೆ. ಉಪನ್ಯಾಸಕರ ನೇಮಕ ಆಗಿಲ್ಲ, ಅತಿಥಿ ಉಪನ್ಯಾಸಕರಿಗೆ ವೇತನವಿಲ್ಲ, ಶಾಲೆ ಕಾಲೇಜು ಕಟ್ಟಡಗಳ ದುರಸ್ತಿ ಇಲ್ಲ, ಪಠ್ಯಪುಸ್ತಕ ಸಮವಸ್ತ್ರ ಕೊಡಲು ಕಾಸಿಲ್ಲ, ಮನಸ್ಸು ಇಲ್ಲ. ಕೆಪಿಎಸ್ಸಿಯಲ್ಲಿ ತಪ್ಪಿಲ್ಲದೆ ಸರಿಯಾಗಿರುವ ಪ್ರಶ್ನೆ ಪತ್ರಿಕೆ ಕೊಡುವ ಯೋಗ್ಯತೆಯೂ ಕೂಡ ಈ ಸರ್ಕಾರಕ್ಕೆ ಇಲ್ಲ. ಈಗ ನಾಲ್ಕು ಲಕ್ಷ ಕೋಟಿ ಮೊತ್ತದ ಬಜೆಟ್ ಮಂಡಿಸಲು ಸಿದ್ದರಾಮಯ್ಯ ಹೊರಟಿರುವರು. ಈ ಬಜೆಟ್ನಲ್ಲಿ ವಿಶ್ವವಿದ್ಯಾಲಯಗಳಿಗೆ ಕೇವಲ ಮುನ್ನೂರ ನಲವತ್ತೆರಡು ಕೋಟಿ ರು ನೀಡಲು ಸಾಧ್ಯವಿಲ್ಲವೇ? ವಿವಿ ಮುಚ್ಚುತ್ತೇವೆ ಎನ್ನುವವರನ್ನ ವಿವಿ ಮುಚ್ಚುತ್ತೇವೆ ಎನ್ನುವವರು ವೈನ್ ಸ್ಟೋರ್, ಬಾರ್ಗಳನ್ನು ಮುಚ್ಚಿ ನೋಡೋಣ. ಇದೇ ಕಾಂಗ್ರೆಸ್ ನೀತಿ. ನಮ್ಮ ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಪರರಾಜ್ಯಕ್ಕೆ ಹೋಗಬೇಕೇ ಎಂದು ಪ್ರಶ್ನಿಸಿದರು.
ಮಾರಿ ಕಣ್ಣು ಓರಿ ಮೇಲೆ, ಮಾರಿ ಕಣ್ಣು ಓರಿ ಮೇಲೆ, ಸಿದ್ದರಾಮಯ್ಯನ ಕಣ್ಣು ವಿಶ್ವವಿದ್ಯಾಲಯಗಳು ಮುಚ್ಚಾಕುವಂತ ಕೆಲಸವನ್ನ ಹುನ್ನಾರವನ್ನ ಈಗ ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಭಾಷಣ ಮಾಡೋದು ಮಾಡಿದ್ದು ಮಾಡಿದ್ದೆ ಭಾಷಣ. ಯಾರು ಸಿದ್ದರಾಮಯ್ಯನವರು ಮತ್ತು ಗವರ್ನರ್ ಕೈಲಿ ಹೇಳಿದ್ದು ಹೇಳಿದ್ದೆ, ನಡೆ ಮುಂದೆ ನಡೆ ಮುಂದೆ ನುಗ್ಗಿ ನಡೆ ಮುಂದೆ ಅಂತೇಳಿ. ಆ ಈ ಕಾಂಗ್ರೆಸ್ ಅವರು ಹೇಳ್ತಾ ಇದ್ದಾರೆ ನಡೆ ಹಿಂದೆ ನಡೆ ನಡೆ ಹಿಂದೆ ನುಗ್ಗಿ ನಡೆ ಹಿಂದೆ. ವಿಶ್ವವಿದ್ಯಾಲಯಗಳೆಲ್ಲ ಮುಚ್ಚಿಬಿಟ್ಟು ವಿದ್ಯಾಭ್ಯಾಸಕ್ಕೆ ತಿಲಾಂಜಲಿ ಹಚ್ಚಿ ಗ್ರಾಜ್ಯುಯೇಟ್ಗಳಾಗೋದನ್ನ ತಪ್ಪಿಸಿ.
ಸುದ್ದಿಗೋಷ್ಠಿಯಲ್ಲಿ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣಸ್ವಾಮಿ, ಮಾಜಿ ಉಪಮುಖ್ಯಮಂತ್ರಿ ಡಾಕ್ಟರ್ ಅಶ್ವಥ್ ನಾರಾಯಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Nine live news, Bengaluru.